ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಪರಿಸರಕ್ಕೆ ಮಾರಕವಾಗುವ ಪಟಾಕಿಗಳನ್ನು ತಿರಸ್ಕರಿಸುವುದರ ಮೂಲಕ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಕೈಜೋಡಿಸಬೇಕೆಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಸ್ತ್ರೀಶಕ್ತಿ ಭವನದಲ್ಲಿ ಸಿಎಸ್ಆರ್ ಯೋಜನೆಯಡಿ ತಾಲೂಕಿನ ಸರ್ಕಾರಿ ಶಾಲೆಗಳಿಗೆ ಟಿವಿ, ಟ್ಯಾಬ್, ಯುಪಿಎಸ್ ಬ್ಯಾಟರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಪರಿಸರಕ್ಕೆ ಹಾನಿ ಮಾಡದ ಹಸಿರು ಪಟಾಕಿಗಳನ್ನು ಮಾತ್ರ ಹೊಡೆಯುತ್ತೇವೆಂದು ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಶಾಲೆಗಳಲ್ಲಿ ಪ್ರತಿಜ್ಞೆ ಕೈಗೊಳ್ಳುವಂತೆ ಮಾಡಬೇಕೆಂದು ಶಿಕ್ಷಕರಿಗೆ ಕಿವಿಮಾತು ಹೇಳಿದರು. ಸರ್ಕಾರಿ ಶಾಲೆಗಳಿಗೆ ಸಿಎಸ್ಆರ್ ಅನುದಾನದಲ್ಲಿ ಸುಸಜ್ಜಿತ ಕಟ್ಟಡ, ಶೌಚಾಲಯ, ಅಡುಗೆ ಮನೆ ಸೇರಿದಂತೆ ಆಧುನಿಕ ಶಿಕ್ಷಣಕ್ಕೆ ಸಹಾಯಕವಾಗುವಂತೆ ಡಿಜಿಟಲ್ ಶಿಕ್ಷಣವನ್ನು ನೀಡಲಾಗುತ್ತಿದ್ದು, ಶಿಕ್ಷಕರು ಪೋಷಕರನ್ನು ಮನವೊಲಿಸಿ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ನೀಡಲಾಗುತ್ತಿದೆ ಎನ್ನುವುದನ್ನು ಮನವರಿಕೆ ಮಾಡಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕೆಂದರು.
ಕಾನ್ವೆಂಟ್ಗಳಲ್ಲಿ ಶಿಕ್ಷಕ ತರಬೇತಿ ಪಡೆಯದೇ ಇರತಕ್ಕಂಥ ಶಿಕ್ಷಕರಿದ್ದಾರೆ. ಶೋಚನೀಯವಾದ. ನೀವೆಲ್ಲ ಟ್ರೈನ್ಡ್ ಅಲ್ವಾ? ಇದು ಎಲ್ಲ ಎಲ್ಲೂ ಇಲ್ವಾ? ಏನೋ ನನಗೆ ಅರ್ಥ ಆಯ್ತಲ್ಲ ನೀವು ಯಾಕೋ ಇಂಟ್ರಾಕ್ಟ್ ಮಾಡಿ ನಿಮ್ ಕೆಲಸನೂ ಕಡಿಮೆ ಆಯ್ತು. ಈಗ ಗುಣಮಟ್ಟದ ಶಿಕ್ಷಕ ಒಬ್ಬ ಮಾತಾಡ್ತಾನೆ ಅಥವಾ ಕ್ಲಾಸ್ ತಗೋತಾ ಇದ್ದಾನೆ ನನ್ನ ಬೇರೆ ಶಾಲೆಗಳಿಗೂ ಇದು ಮಾಡಿದಾಗ ಸಾಕಷ್ಟು ನೀವು ಸ್ವಲ್ಪ ಇನ್ನಷ್ಟು ಹೈಲಿ ಎಜುಕೇಟ್ ಆಗ್ತೀರಿ ನೀವು, ಅಥವಾ ನೀವು ತರಬೇತಿ ಆಗ್ತೀರಿ. ನಿಮ್ಮಂತೆ ನೀವು ಆ ವಿಚಾರದಲ್ಲಿ ಒಂದೆರಡು ವರ್ಷ ಆಗ್ತಾ ಇದ್ದಾಗೆ ಶಿಕ್ಷಣ ವ್ಯವಸ್ಥೆನೇ ಬದಲಾಗುತ್ತೆ. ಪ್ರಾರಂಭಿಕ ದಿನಗಳು ಸ್ವಲ್ಪ ಎಡರು ತೊಡರುಗಳು ಇರ್ತವೆ. ಅದನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸದಲ್ಲಿ ನಮ್ಮ BEO ಅವ್ರಿಗೆ ನಿಮ್ಮ ಶಿಕ್ಷಕರ ರಾಜಕಾರಣ ಮಾಡೋದನ್ನ ಸೈಡ್ಗೆ ಇಟ್ಬಿಡಮ್ಮ. ನನಗೆ ಗೊತ್ತು, ಇವತ್ತಿನ ವ್ಯವಸ್ಥೆನಲ್ಲಿ ಅತಿ ಹೆಚ್ಚು ರಾಜಕಾರಣ ಮಾಡೋಂಥ ಫೀಲ್ಡ್ ಯಾವುದು ಅನ್ನೋದು ನನಗೂ ಗೊತ್ತು. ಮಾತಾಡಂಗಿಲ್ಲ ಅವರು, ಯಾಕಂದ್ರೆ ಸಂಘಗಳು ನಿಮ್ಮ ಹತ್ರ ಇರೋ ಸಂಘಗಳು ಇನ್ನೆಲ್ಲೂ ಇಲ್ಲ. ಹಾಗಾಗಿ ಆ ಸಂಘ ಸೀಮಿತವಾಗಿ ನನ್ನ ಕ್ಷೇತ್ರವನ್ನಾದರೂ ಸದೃಢ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಮುಂಚೂಣಿಗೆ ತರಬೇಕು. ಗ್ರಾಮೀಣ ಬದುಕಿನಲ್ಲಿರ್ತಕ್ಕಂಥ ಬಡ ಮಕ್ಕಳು ಇನ್ನು ಮುಂದೆ ಯಾರು ಇವತ್ತು ಆಧುನಿಕ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅವರ ಜೊತೆನಲ್ಲಿ ಪೈಪೋಟಿ ನಿಲ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಬಳಸ್ಕೊಂಡು ಮಳವಳ್ಳಿ ಶಿಕ್ಷಣದ ಕೇಂದ್ರ, ಮಳವಳ್ಳಿಯಿಂದ ಅತಿ ಹೆಚ್ಚು ವಿದ್ಯಾವಂತರಾದರು, ಮಳವಳ್ಳಿಯಿಂದ ಅತಿ ಹೆಚ್ಚು ಉನ್ನತ ಹುದ್ದೆನಲ್ಲಿ ನಿಂತ್ರು ಅನ್ನೋದನ್ನ ಮುಂದೊಂದು ದಿನ ನಾನು ಕವಲು ಹಿಡ್ಕೊಂಡು ನಿಂತಿರ್ತೀನಲ್ಲ, ಅವತ್ತಾರು ನೋಡಂಗಿರ್ಬೇಕು.
ಕಾರ್ಯಕ್ರಮದಲ್ಲಿ ಗ್ರಾಸೀಂ ಜನಸೇವಾ ಟ್ರಸ್ಟ್ನ ಮನೋಹರ್, ಶಿಲ್ಪಾ, ಪ್ರಮುಖರಾದ ಡಾ ಪ್ರಕಾಶ್, ಸುರೇಶ್, ಪುರಸಭೆ ಸದಸ್ಯ ನೂರುಲ್ಲಾ ಸೇರಿದಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಿಕ್ಷಕರು ಇದ್ದರು.